ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 10ನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ಸಾಧನಾ ಪರೀಕ್ಷೆ 3 ಅಂದರೆ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆಲ್ರೆಡಿ ವಿಡಿಯೋಗಳ ಲಿಂಕನ್ನು ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ನೋಡ್ಕೊಳ್ರಿ. ಸೊ ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ ಒಂದು ಕೊಟ್ಟಿದ್ದರು, ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿಯದಂತೆ ತಡೆಗಟ್ಟಲು ಬಳಸುವ ಸೂಕ್ತವಾದ ವಿಧಾನ ಅಂತ ಕೇಳಿದರು. ಗ್ರೀಸ್ ಹಚ್ಚೋದು, ಬಣ್ಣ ಹಚ್ಚೋದು, ಸತ್ವಿನ ಲೇಪನ ಮಾಡೋದು, ಮೇಲಿನ ಎಲ್ಲವೂ. ಇಲ್ಲಿ ಒಂದು ಪ್ರಶ್ನೆ ಏನಂದರೆ, ಕಬ್ಬಿಣದ ವಸ್ತುಗಳನ್ನು ತಡೆಯದಂತೆ ತುಕ್ಕು ಹಿಡಿಯದಂತೆ ತಡೆಗಟ್ಟಲಿಕ್ಕೆ ಎಲ್ಲ ವಿಧಾನಗಳು ಸೂಕ್ತ. ಬಟ್ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ, ಸತ್ವಿನ ಲೇಪನ ಮಾಡೋದು ಅಂತಕ್ಕಂಥ ಆಯ್ಕೆ ಏನಿದೆಲ್ಲ ಅದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಜೈವಿಕ ಇಂಧನದ ಪ್ರಧಾನ ಘಟಕ ಯಾವುದು ಅಂತ ಕೇಳಿದ್ದಾರೆ. So A propane, B butane, C methane, D ethane. So ಜೈವಿಕ ಇಂಧನದ ಪ್ರಧಾನ ಘಟಕ ಬಂದ್ಬಿಟ್ಟು ಆಪ್ಷನ್ ಸಿ ಮೀಥೇನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ಅಂಕದ ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ 3, ಅಯಾನಿಕ್ ಸಂಯುಕ್ತಗಳು ಎಂದರೇನು ಅಂತದ್ದನ್ನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಪ್ರಶ್ನೆ ಏನಪ್ಪ ಅಂದರೆ, ಲೋಹದಿಂದ ಅಲೋಹಕ್ಕೆ ಎಲೆಕ್ಟ್ರಾನ್ಗಳ ವರ್ಗಾವಣೆಯಾಗುವ ಮೂಲಕ ಉಂಟಾಗುವ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳೇ ಅಥವಾ ಇದನ್ನೇ ಎಲೆಕ್ಟ್ರೋವೆಲೆಂಟ್ ಸಂಯುಕ್ತಗಳು ಅಂತಲೇ ಕರೆಯೋದು. ಪ್ರಶ್ನೆ 4, ಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ಏನು? ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಪರಸ್ಪರ ಸಂಯೋಗದಿಂದ ನಡೀತಕ್ಕಂಥ ಸಂತಾನೋತ್ಪತ್ತಿಯ ಒಂದು ಪ್ರಕಾರವೇ ಅದು ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯೋದು. 2 marks question, most repeated question. Ionic ಸಂಯುಕ್ತಗಳ ಯಾವುದಾದರೂ 4 ಗುಣಲಕ್ಷಣಗಳನ್ನು ಬರೀರಿ ಅಂತಕ್ಕದ್ದನ್ನು ನಿಮಗೆ ಕೇಳ್ತಾರೆ. ಸೊ ಅಯಾನಿಕ್ ಸಂಯುಕ್ತಗಳ 4 ಗುಣಲಕ್ಷಣಗಳೇನಪ್ಪ ಅಂದರೆ, ಇವು ಘನ ವಸ್ತುಗಳಾಗಿದ್ದು ಸಾಮಾನ್ಯವಾಗಿ ಬಿದುರವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿಯಾಗ್ತವೆ. ಇನ್ನು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿರ್ತವೆ. ನೀರಿನಲ್ಲಿ ವಿಲೀನವಾಗ್ತವೆ. ಆದರೆ ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ನಂಥ ಇತರ ಸಾವಯವ ದ್ರಾವಕಗಳಲ್ಲಿ ಇವು ವಿಲೀನ ಆಗೋದಿಲ್ಲ. ಇನ್ನು ದ್ರವಿಸಿದ ಸ್ಥಿತಿಯಲ್ಲಿ ಅಥವಾ ಜಲೀಯ ದ್ರಾವಣದಲ್ಲಿ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡ್ತವೆ ಅಂತಕ್ಕಂಥ ಪಾಯಿಂಟ್ಸನ್ನು, ಈ 4 ಪಾಯಿಂಟ್ಸ್ ಏನಪ್ಪ ಅಂತಂದರೆ ಅಯಾನಿಕ್ ಸಂಯುಕ್ತಗಳ ಗುಣಲಕ್ಷಣಗಳು. ಇನ್ನು ಕಾರಣ ಕೊಡಿ ಕೇಳಿದ್ದಾರೆ. ಒಂದೆರಡು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹೇಳಿಕೆಗಳು ಇತ್ತು. ಸಹವೆಲೆನ್ಸಿ ಸಂಯುಕ್ತಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆ ಅಂತ ಕೇಳಿದ್ದಾರೆ. ಉತ್ತರ ಏನಪ್ಪ ಅಂದ್ರೆ, ಸಹವೆಲೆನ್ಸಿಯ ಬಂಧಗಳಿಂದಾದ ಸಂಯುಕ್ತಗಳಲ್ಲಿ ಅಂತರಾಣ್ವಿಕ ಬಲ ಕಡಿಮೆ ಇರ್ತದೆ. ಇದು ಅಂತರಾಣ್ವಿಕ ಅಂತಕ್ಕಂಥದ್ದು ಬರಿಬೇಕು. ಸೊ ಹೀಗಾಗಿ ಅದರ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆನೇ ಇರೋದು. ಇನ್ನು ಎರಡನೇದು, ಸಹವೆಲೆನ್ಸಿ ಸಂಯುಕ್ತಗಳು ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳು ಅಂತ ಕೇಳಿದ್ದಾರೆ. ಇದನ್ನು ಹೇಗೆ ಬರೀತೀರಾ ಅಂತಂದರೆ, ಸಹವೆಲೆನ್ಸಿಯ ಬಂಧಗಳಿಂದಾದ ಸಂಯುಕ್ತಗಳು ವಿದ್ಯುದ್ದಾವೇಶಯುಕ್ತ ಕಣಗಳನ್ನು ಹೊಂದಿರೋದಿಲ್ಲ. ಹೀಗಾಗಿ ಇವು ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳೇ ಅಂತಲೇ ಕರೆಯೋದು. ಮುಂದಿನ ಪ್ರಶ್ನೆ, ಋತುಚಕ್ರ ಏಕೆ ಉಂಟಾಗುತ್ತದೆ? ಎಸ್, ಅಂಡವು ಫಲಿತಗೊಳ್ಳದಿದ್ದರೆ ಒಳಸರಿಯು ನಿಧಾನವಾಗಿ ಬಿರುಗುಬಿಟ್ಟು ರಕ್ತ ಮತ್ತು ಲೊಳೆಯ ರೂಪದಲ್ಲಿ ಯೋನಿದ್ವಾರದ ಮೂಲಕ ಹೊರಬರ್ತದೆ. ಈ ಚಕ್ರ ಸರಿಸುಮಾರು ಪ್ರತಿ ತಿಂಗಳು ನಡೀತದೆ. ಹೀಗೆ ಋತುಚಕ್ರ ಉಂಟಾಗ್ತದೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು 3 ಅಂಕದಲ್ಲಿ 2 ಪ್ರಶ್ನೆಗಳನ್ನ ಕೇಳಿದ್ರು. ಸೊ ಫಸ್ಟ್ ಡೆಫಿನೇಷನ್ಸ್ಗಳನ್ನ ಕೇಳಿದ್ದಾರೆ. ಅನುರೂಪ ಶ್ರೇಣಿಗಳಿದ್ದಾವೆ, ಎಸ್ಟರ್ಗಳಿದ್ದಾವೆ ಮತ್ತು ಮಿಸೈಲ್ಗಳು ಇದ್ದಾವೆ. ಇದು ಇಂಪಾರ್ಟೆಂಟೇ ಇತ್ತು. ಅನುರೂಪ ಶ್ರೇಣಿಗಳು ಏನಪ್ಪ ಅಂದ್ರೆ ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿರುವ ಆದರೆ ಕ್ರಮಾನುಗತ ಸದಸ್ಯರ ಅನುಸೂತ್ರಗಳ ನಡುವೆ ಒಂದು CH ಘಟಕ ವ್ಯತ್ಯಾಸ ಕಂಡುಬರುವ ಕಾರ್ಬನ್ ಸಂಯುಕ್ತಗಳ ಶ್ರೇಣಿಗೇನೆ ಅನುರೂಪ ಶ್ರೇಣಿಗಳು ಅಂತಲೇ ಕರೆಯೋದು. ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಎಸ್ಟರ್ಗಳು ಅಂತ ಒಂದು ಬರ್ತದೆ. ಸೊ ಎಸ್ಟರ್ ಅಂದರೆ ಏನಪ್ಪ ಅಂದ್ರೆ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಮತ್ತು ಆಲ್ಕೋಹಾಲ್ಗಳ ವರ್ತನೆಯಿಂದ ಉಂಟಾಗುವ ಮಧುರವಾದ ವಾಸನೆ ಹೊಂದಿರುವ ಸಂಯುಕ್ತಗಳಿಗೆ ಏನಂತ ಕರಿತೀವಿ? ಎಸ್ಟರ್ಸ್ ಅಂತ ಕರಿತೀವಿ. ಇನ್ನು ಲಾಸ್ಟ್ ಮಿಸೆಲ್ ಅಂತ ಕೇಳಿದ್ದಾರೆ. ಸೊ ಮಿಸೆಲ್ ಅಂದರೆ ಏನಪ್ಪ ಅಂದ್ರೆ ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳು ಆಗಿವೆ. ಈ ಅಣುವಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆಯೊಂದಿಗೆ ವರ್ತಿಸ್ತದೆ. ಈ ರಚನೆಗಳಿಗೆ ಏನಂತ ಕರೆಯೋದು? ಮಿಸೈಲ್ಗಳು ಅಂತ ಕರೆಯೋದು ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಮಹತ್ವ ಮತ್ತು ಕಾರ್ಯವನ್ನು ಬರಲಿಕ್ಕೆ ಕೇಳಿದರು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇಲ್ಲಿ ಫಸ್ಟ್ ವೃಷಣಗಳು ಬರ್ತವೆ. ಸೊ ವೃಷಣಗಳಂದ್ರೆ ಏನಪ್ಪ ಅಂದ್ರೆ ಇದು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತದೆ. ಟೆಸ್ಟೋಸ್ಟಿರಾನ್ ಅಂತಕ್ಕಂಥ ಹಾರ್ಮೋನ್ ಅನ್ನೋದು ಏನು ಮಾಡ್ತದಪ್ಪ ಅಂದ್ರೆ ಸ್ರವಿಸ್ತದೆ ಟೆಸ್ಟೋಸ್ಟಿರಾನ್. ಇನ್ನು ವೃಷಣ ಚೀಲ ಇದೆ, ಇದು ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣವನ್ನು ನಿಯಂತ್ರಣ ಮಾಡ್ತದೆ. ವೀರ್ಯನಾಳ, ಇದು ವೃಷಣಗಳಿಂದ ವೀರ್ಯಾಣುಗಳನ್ನು ಸಾಗಾಣಿಕೆ ಕೆಲಸವನ್ನು ಮಾಡ್ತದೆ. ಇನ್ನು ವೀರ್ಯಕೋಶಿಕೆ ಅಂದ್ರೆ ಏನಪ್ಪ ಅಂದ್ರೆ ಇವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸ್ತವೆ. ಇವುಗಳ ಸ್ರವಿಕೆಯು ವೀರ್ಯಾಣುಗಳ ಚಲನೆಯನ್ನು ಸುಲಭ ಮಾಡ್ತವೆ ಅಂತ ನೀವು ಬರಿಬೇಕು. ಇನ್ನು ಪ್ರೋಸ್ಟೇಟ್ ಗ್ರಂಥಿ ಇದೆ, ಇದು ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನೇ ಒದಗಿಸ್ತಕ್ಕಂಥ ಕೆಲಸ ಮಾಡ್ತದೆ. ಲಾಸ್ಟ್ ಶಿಶ್ನ ಇದೆ, ಇದು ವೀರ್ಯಾಣುಗಳನ್ನು ನಿಷೇಚನ ನಡೆಯುವ ಸ್ಥಳಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಶಿಶ್ನ ಮಾಡ್ತದೆ. ಇನ್ನು last 4 mark question, very most important. ಅದು ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸೋ ಚಿತ್ರವನ್ನು ಬರಿಬೇಕು, ಭಾಗಗಳನ್ನು ಗುರುತಿಸಬೇಕು. ಸೊ ಈ ಥರ ನೀರಿನಲ್ಲಿ ಅದ್ದಿದ ಗಾಜಿನ ನೂಲು, ಲೋಹದ ಚೂರು, ಬರ್ನರ್, ಸ್ತಂಭ, ಕಾರ್ಕ್, ನಿರ್ಗಮನದ ನಾಳ, ಹೈಡ್ರೋಜನ್ ಅನಿಲ, ನೀರು ಮತ್ತು ಸ್ತಂಭ. ಈ ಥರ ಒಂದು ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಡಯಾಗ್ರಾಮನ್ನು ಹಾಕಿ ಅದನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಷ್ಟು ನಾನು ಸೈನ್ಸಲ್ಲಿ ಆಲ್ರೆಡಿ ಈಗ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ಇವಾಗ ಮತ್ತೊಂದು ವಿಡಿಯೋನ ನಿಮಗಾಗಿ ಪೋಸ್ಟ್ ಮಾಡಿದ್ದೀನಿ, ಚೆನ್ನಾಗಿ ಯೂಸ್ ಮಾಡಿಕೊಂಡು ಓದ್ಕೊಳ್ರಿ ಅಂತ ಹೇಳ್ತಾ ಎಲ್ಲ ಪಾಠದ ಪ್ರಶ್ನೋತ್ತರಗಳು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ, ಅದನ್ನು ಲಾಭ ಮಾಡಿಕೊಡ್ರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.